ಅಮ್ಮ ಮಂತ್ರಾಕ್ಷತೆ ಇದೆಯಾ ಮಂತ್ರಾಲಯದ್ದು? ಮನೇಲಿ ಇದೆಯಲ್ಲ, ನಾಳೆ ತರ್ತೀಯಾ? ಇಲ್ಲ ರೀ, ಪರ್ಸಲ್ಲಿ ಅಂತೂ ಸ್ವಲ್ಪ ಇದೆ. ಮೂರೇ ಮೂರು ಮಂತ್ರಾಕ್ಷತೆ ಕೊಡು, ಅದನ್ನು ವೇಸ್ಟ್ ಮಾಡೋಕ್ಕೆ ಮನಸ್ಸಿಲ್ಲ ನನಗೆ, ಬಿದ್ದೋಗ್ಬಿಟ್ರೆ ಮೂರು ಕೊಡು ಸಾಕು ನನಗೆ ಅಂತಂದೆ. ಮೂರು ಮಂತ್ರಾಲಯದ ಮಂತ್ರಾಕ್ಷತೆ ಹಾಕ್ಕೊಂಡು ಒಂದು ಹತ್ತೊಂದೊಂದು ಸಾರಿ ನೆನಪು ಧ್ಯಾನ ಮಾಡಿದೆ ದೇವರನ್ನು, ಏನಾದರೂ ಮಾಡಿ ನನಗೆ ಅದಕ್ಕೆ ಒಂದು, ನಾನು ಇದಕ್ಕೊಂದು ಸಾಲ್ವೇಷನ್ ಕೊಡು, ಹೆಂಡತಿ ಮಕ್ಕಳಿದ್ದಾರಲ್ಲ ಅಂತ ಕೇಳ್ಕೊಂಡಿದ್ರು. ಒಂದು ಕೇಳ್ಕೊಂಡು ಒಂದು ಸ್ವಲ್ಪ ಹೊತ್ತಿಗೆ ಈ ಡಾಕ್ಟ್ರು ವಿನಯ್ ಹೇಳಿದೆ, ನಾನು ಆವಾಗೆಲ್ಲ ಹೇಳಿದ್ದೀನಿ. ಅವ್ರು ಬಂದರು, ಸರ್ ಅದು ಟ್ಯಾಪಿಂಗ್ ಮಾಡೋಣ. ಟ್ಯಾಪಿಂಗ್ ಅಂದರೆ ನನಗೆ ವಾಟರ್ ಲಂಗ್ಸಲ್ಲಿ ತುಂಬಿಕೊಂಡಿದೆ, ಟೂ ಫಿಫ್ಟಿ ಎಮ್ ಎಲ್ ಇದೆಯಲ್ಲ, ಅದನ್ನು ಟ್ಯಾಪ್ ಮಾಡಿ ತೆಗೆಯೋದು. ಸೂಜಿ ಕಳಿಸ್ತಾರೆ ಬೆನ್ನಿಂದ ಇಲ್ಲಿಗೆ ಕಳಿಸ್ತಾರೆ, ಟ್ಯಾಪ್ ಮಾಡಿ ತೆಗಿಬೇಕಿತ್ತು. ಹೊರಡು ಆಮೇಲೆ ಹೋಗ್ಬೇಕು ಸರ್. ಸರಿ ಆಯ್ತು ಸರ್, ಹೋಗ್ತೀನಿ ಸರ್. ಒಂದು ನಿಮ್ಮದು ಕ್ಯಾನ್ಸರ್ ಡಾಕ್ಟ್ರ್ ಇದು ಸುರೇಶ್ ಬಾಬು ಅವ್ರದ್ದು ನಂಬರ್ ಕೊಡಿ ಸರ್, ನಾನು ಮಾತಾಡಬೇಕು, ಕರೆಕ್ಟಾಗಿ ನಂಗೆ ಅರ್ಥ ಆಗೋದಿದ್ರೆ ನಾನು ಇದು ಕೂಡ ಮಾಡೋಕ್ಕೆ ಒಪ್ಕೊಳ್ಳೋದಿಲ್ಲ. ಸೊ ನಂಬರು ನನಗೆ ತೊಗೊಂಡ್ರು, ತೊಗೊಂಡು ಹೊರಗೆ ಹೋದರು. ಮೂರು ನಿಮಿಷ ಬಿಟ್ಟು ಬಂದರು. ಸರ್, ಈ ಲಂಗ್ಸ್ ಟ್ಯಾಪಿಂಗ್ ವಾಟರ್ ತೆಗೆದು ಮಾಡಬಾರ್ದು ಅಂತೆ, ಒಂದು ವೇಳೆ ಮಾಡಿದರೆ ನಿಮ್ಮ ಜೀವಕ್ಕೆ ತುಂಬ ದೊಡ್ಡ ರೀತಿಯ ಅಪಾಯ, ಗ್ಯಾರಂಟಿ ನೈಂಟಿ ಫೈವ್ ಪರ್ಸೆಂಟ್ ಆಗುತ್ತೆ, ಅದು ಕ್ಯಾನ್ಸಲ್ ಮಾಡೋಣ ಇವತ್ತು ಅಂತ ಇಲ್ಲಿಯ ಡಾಕ್ಟ್ರು ಹೇಳಿದಾಗ ನಾನು ಏನಕ್ಕೆ ಸುರೇಶ್ ಬಾಬು, ನಾನು ಇವ್ರನ್ನ ಕೇಳಿದೆ, ನನ್ನ ಕ್ಯಾನ್ಸರ್ ಡಾಕ್ಟ್ರನ್ನ ಫೋನ್ ಮಾಡಿ ಕೊಟ್ಟರು. ನಾನು ಅವರಿಗೆ ಸಾಯಂಕಾಲ ಹೊತ್ತಿಗೆ ಅವರಿಗೆ ಇಲ್ಲಿದ್ದು ಸ್ಕ್ಯಾನಿಂಗ್ ರಿಪೋರ್ಟ್ ಕಳಿಸಿದೆ, ಈಗಿನ ಸ್ಕ್ಯಾನ್ ಏನಾಗಿದೆ ಲಂಗ್ಸಲ್ಲಿದು. ಅವರು ಸಾಯಂಕಾಲ ಆರು ಗಂಟೆ ಮೇಲೆ ನೋಡಿದ್ದಾರೆ. ನೋಡಿದರೆ ಅವ್ರಿಗೆ ಗೊತ್ತಾಗಿದೆ ಇದು ಮಧ್ಯದಲ್ಲಿ ವಾಟರ್ ತುಂಬಿಕೊಂಡಿದೆ ಲಂಗ್ಸ್. ಇದು ಮಧ್ಯಭಾಗಕ್ಕೆ ಲಂಗ್ಸಿಗೆ ಹೋಗ್ಬೇಕಾದ್ರೆ ತುಂಬ ದೊಡ್ಡ ಇಂಜಿನಲ್ಲಿ ಮೇಲೆ ಬರಬೇಕು, ಅದು ವೆರಿ ಡೇಂಜರ್. ಡೇಂಜರ್ಕ್ಕಿಂತ ಆ ರಿಸ್ಕ್ ತೊಗೊಳಲ್ಲ, ಬೇಡ ತುಂಬಲಿ, ಅದು ಏನಾದರೂ ಆಗಲಿ ತೆಗಿಬೇಡಿ. ನಾನು ಹೇಳೋದು ಅಷ್ಟು ಅವ್ರ ಜನರ ಹೃದಯದಲ್ಲಿ ಅವ್ರು ಇದ್ದಾರೆ, ನಾವು ದೇವರು ಇಲ್ಲೇ ಇದ್ದಾರೆ, ನಾವು ಇಲ್ಲಿ ಪೂಜಿಸಿದರೆ, ನಮ್ಮನ್ನು ನಾವು ಪೂಜಿಸಿದರೆ, ನಮ್ಮನ್ನು ನಾವು ಒಳ್ಳೆ ಬಯಸಿದರೆ ದೇವರು ಇಲ್ಲಿಂದಲೇ ಉತ್ತರ ಕೊಡ್ತಾನೆ. ಇದು ನಿನ್ನೆ ಆಗಿದೆ ಇನ್ಸಿಡೆನ್ಸ್.